ಯುದ್ಧ ನಮ್ಮ ಜೊತೆ ಮಾಡಲ್ಲ, ನಮ್ಮ ಜೊತೆ ಅಮೆರಿಕ ಪ್ರತ್ಯಕ್ಷ ಯುದ್ಧ ಮಾಡಲ್ಲ, ನಮ್ಮ ಜೊತೆ ಯಾವುದೇ ರಾಷ್ಟ್ರಗಳು ಪ್ರತ್ಯಕ್ಷ ಯುದ್ಧಕ್ಕೆ ಬರಲ್ಲ. ಆದರೆ ಈಗಿನ ಹೊಸ ಯುದ್ಧ ಇದೆಯಲ್ಲ, ಇದನ್ನ ಪ್ರಾಪಗೆಂಡಾ ವಾರ್ ಅಂತ ಕರೀತಾರೆ. ಪ್ರಾಪಗೆಂಡಾ ವಾರ್ ಅಂದರೆ ಪ್ರಚಾರದ ಯುದ್ಧ ಇದು. ಈ ಯುದ್ಧದಲ್ಲಿ ಪ್ರಚಾರ ಹೆಂಗೆ ನಡೆಯುತ್ತೆ ಅಂತಂದ್ರೆ, ನಿಮ್ ಯಾವುದೋ ಒಂದು ಸುಳ್ಳನ್ನು ಹರಿಬಿಟ್ಟು ಅದನ್ನು ಭಿನ್ನ ಭಿನ್ನ ಸೋರ್ಸ್ಗಳ ಮೂಲಕ ಪದೇ ಪದೇ ನಮ್ಮ ತಲೆಗೆ ತುರುಕಿ ಅದನ್ನು ಸತ್ಯ ಅಂತ ಒಪ್ಪಿಸ್ಬಿಡೋದು. ಈಗ ಸುಮ್ಮನೆ ನಾನು ನಿಮ್ಮನ್ನು ಕೇಳ್ತೀನಿ, ನೀವೇ ಯೋಚನೆ ಮಾಡಿ ಎಷ್ಟು ಚೆನ್ನಾಗಿದೆ. ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ನಡೀತಿದೆ, ಏನಾಗ್ತಿದೆ ಅಂತ ಕೇಳಿದರೆ ರಷ್ಯಾಕ್ಕೆ ಸಿಕ್ಕಾಪಟ್ಟೆ ಹೊಡೆತ ಬಿದ್ದಿದೆ, ರಷ್ಯಾ ಯಾವಾಗ ಏನಾಗುತ್ತೋ ಹೇಳಕ್ ಬರಲ್ಲ, ಉಕ್ರೇನ್ ಸ್ಟ್ರಾಂಗ್ ಆಗಿದೆ. ಉಲ್ಟಾ ಇರೋದು ಬೇಸಿಕಲಿ. ಅಮೆರಿಕ ಹೇಳ್ಕೊಳ್ತು ಯುದ್ಧ ಶುರುವಾದ್ಮೇಲೆ ನಾವು ರಷ್ಯಾಕ್ಕೆ ಸ್ಯಾಂಕ್ಷನ್ ಹಾಕ್ತೀವಿ, ಸ್ಯಾಂಕ್ಷನ್ ಹಾಕಿದ್ರೆ ರಷ್ಯಾ ವಿಲವಿಲ ಒದ್ದಾಡ್ಬಿಡುತ್ತೆ ಅಂತ. ಇಂಟ್ರೆಸ್ಟಿಂಗ್ ಸಂಗತಿ ಏನು ಗೊತ್ತಾ, ರಷ್ಯಾದ ಮೇಲೆ ಸ್ಯಾಂಕ್ಷನ್ ಹಾಕಿದ ನಂತರ ಎಲ್ಲ ವೆಸ್ಟರ್ನ್ ಕಂಟ್ರಿಗಳು ರಿಸೆಷನ್ಗೆ ಹೋಗುವ ಹಂತಕ್ಕೆ ಬಂದಿದೆ. ರಷ್ಯಾದ ಎಕನಾಮಿ ಯುದ್ಧಕ್ಕಿಂತ ಮುಂಚೆ ಏನಿತ್ತು ಅದಕ್ಕಿಂತ ಸ್ಟ್ರಾಂಗ್ ಆಗಿದೆ. ಹೆಂಗ್ರಿ ಇದು? ಬಟ್ ನಮ್ಗೆ ಹೇಳ್ತಿರೋದು ಬೇರೆನೇ ಅಲ್ಲ. ರಷ್ಯಾದ ಕುರಿತಂತ ಸರಿಯಾದ ಮಾಹಿತಿ ಸಿಗೋ ವ್ಯವಸ್ಥೆಯೇ ಇಲ್ಲ ನಮ್ಮ ಹತ್ರ. ನೀವು ಇಸ್ರೇಲ್ ಮತ್ತು ಗಾಜಾಪಟ್ಟಿ ಯುದ್ಧ ಕೇಳಿ ನೋಡಿ ಏನ್ ನಡೀತಿದೆ ಅಂತ. ನಮಗೆ ಸಿಗುವಂತ ಮಾಹಿತಿ ಪ್ರಕಾರ ಏನ್ ಹೇಳ್ತಾರೆ ಗೊತ್ತಾ, ಏ ಗಾಜಾದವರು ಇಸ್ರೇಲ್ನ ಮುಗಿಸೇ ಬಿಡ್ತಾರೆ, ಸದ್ಯಕ್ಕೆ ಇಸ್ರೇಲ್ ಬಿಡುಗಡೆ ಆಗ್ಬಿಡುತ್ತೆ. ಹಂಗೇನಿಲ್ಲ ರೀ. ಇಸ್ರೇಲ್ ಫೋರ್ಸು ಗಾಜಾ ಪಟ್ಟಿಯ ಅರ್ಧ ಭಾಗವನ್ನ ಎಂಟ್ರಿ ಮಾಡಿಬಿಟ್ಟಿದೆ, ಅದು ಪೂರ್ತಿ ಆಕ್ರಮಿಸಿಕೊಳ್ಳೋದಕ್ಕೆ ಬಹಳ ದೂರ ಏನಿಲ್ಲ. ಹೀಗಾಗಿ ಅಮೆರಿಕಾದಲ್ಲಿ ಯಾರು ಲೆಫ್ಟ್ ಲಿಬರಲ್ಗಳು ಇದನ್ನ ಹರಿಬಿಟ್ಟಿದ್ರು ಅವ್ರಿಗೆ ಬೀದಿಗೆ ಬಂದಿದ್ದಾರೆ. ಅವರೆಲ್ಲರೂ ತಮ್ಮ ತಮ್ಮ ಯೂನಿವರ್ಸಿಟಿಗಳ ಮೂಲಕ ಪ್ರತಿಭಟನೆಗೆ ನಿಂತು ಇಡೀ ಜಗತ್ತನ್ನ ಇಸ್ರೇಲ್ನ ವಿರುದ್ಧ ಒಟ್ಟು ಮಾಡುವಂತ ಪ್ರಯತ್ನಕ್ಕೆ ನಿಂತಿದ್ದಾರೆ. ಆದರೆ ಜಗತ್ತಿನ ಅನೇಕ ರಾಷ್ಟ್ರಗಳು ಬಲವಾಗಿ ಇಸ್ರೇಲ್ನ ಪರವಾಗಿ ನಿಂತಿರೋದ್ರಿಂದ ಇಸ್ರೇಲ್ ಬಲವಾಗಿ ನಿಂತ್ಕೊಂಡಿದೆ. ಇದು ನಿಜವಾದ ಘಟನೆ. ಆದರೆ ವ್ಯವಸ್ಥೆ ಹೆಂಗಿದೆ ನೋಡಿ, ಪ್ರಾಪಗೆಂಡಾ ವಾರ್ ಹೆಂಗಿದೆ ಅಂತಂದ್ರೆ ಒಂದು ಸುಳ್ಳನ್ನ ಪದೇ ಪದೇ ಹೇಳಿ ನಮ್ಮನ್ನ ಒಪ್ಪಿಸುವ ನಂಬಿಸುವ ಕೆಲಸ ಆಗ್ಬಿಟ್ಟಿದೆ ಅಂತ. ಇನ್ನೊಂದು ಇದೇ ಥರದ ಒಂದು ಪ್ರಾಪಗೆಂಡಾ ಇದೆ. ಅತ್ಯಂತ ಬೆಸ್ಟ್ ಈ ಭೂಗೋಳದಲ್ಲಿ, ಭೂಮಂಡಲದಲ್ಲಿ ಅತ್ಯಂತ ಬೆಸ್ಟ್ ವೆಸ್ಟು, ಈಸ್ಟ್ನವ್ರು ಏನಕ್ಕೂ ಉಪಯೋಗ ಇಲ್ಲ ಅಂತ ಹೇಳಿಬಿಟ್ಬಿಟ್ಟಿದ್ದಾರೆ ನಮಗೆ. ಇದನ್ನ ನಾವು ನಂಬ್ಕೊಂಡು ಬಂದಿದ್ದೀವಿ. ಈಗ ಸುಮ್ಮನೆ ನಾನು ನಿಮ್ಗೆ ಹೇಳೋದಾದ್ರೆ, ಈ ಎಲೆಕ್ಷನ್ ನಡೆಯುವಾಗ ನೋಡಿ, ಇನ್ನು ಒಂದನೇ ತಾರೀಕು ಫೈನಲ್ ಫೇಸ್ ಮುಗಿಯುತ್ತೆ. ನೀವು ಸುಮ್ಮನೆ ಮೊದಲನೇ ಫೇಸ್ ಎಲೆಕ್ಷನ್ ಆದಾಗ ಹೆಂಗಿತ್ತು ಪ್ರಾಪಗೆಂಡಾ ನೋಡಿ, ಮೋದಿ ಸೋತೆ ಹೋಗ್ಬಿಡ್ತಾರೆ ಈ ಸಲ ಅಂತ ಶುರುವಾಯಿತು. ಎಲ್ಲಿವರೆಗೂ ಅಂತಂದ್ರೆ ನನಗೆ ಅನೇಕ ಮಿತ್ರರು ಹೋಗೇ ಬಿಡ್ತೀವಾ, ಮುಗ್ದೇ ಹೋಯ್ತಾ ಕತೆ ಅಂತ. ಮೋ ನರೇಂದ್ರ ಮೋದಿ ಅವರು ಎರಡನೇ ಫೇಸಿಗೆ ಹೋಗಬೇಕಾದ್ರೆ ಸ್ವಲ್ಪ ಸ್ಟ್ರೈಟ್ ಬ್ಯಾಟ್ನಲ್ಲಿ ಆಡ್ಲಿಕ್ಕೆ ಶುರು ಮಾಡಿದ್ರು. ಅವ್ರು ಹೇಳಿದ್ರು ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಹಾಕ್ತಾರೆ, ನಿಮ್ಮ ಆಸ್ತಿಯನ್ನು ಕಿತ್ಕೊಳ್ತಾರೆ ಅಂದ ತಕ್ಷಣ ಆಪೋಸಿಷನ್ ಅವರೆಲ್ಲ ಬಾಯ್ ಬಾಯ್ ಬಡ್ಕೊಂಡ್ರು, ಮೋದಿ ಸುಳ್ಳು ಹೇಳ್ತಿದ್ದಾರೆ. ಮತ್ತೆ ಇಷ್ಟು ದಿನ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಸಂವಿಧಾನವನ್ನು ಬದಲಾಯಿಸ್ತಾರೆ ಅಂತ ನೀವು ಹೇಳಿದ್ದೇನು ವೇದವಾಕ್ಯವಾ?
ನೀವು ಇದೇ ಸುಳ್ಳನ್ನು ಹೇಳ್ಕೊಂಡು ಬಂದ್ರಲ್ಲ. ಮೋದಿ ಒಂದು ಸತ್ಯವನ್ನ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಎರಡನೇ ಫೇಸ್ ಮುಗಿಯೋದ್ರ ವೇಳೆಗೆ ಇವ್ರೇನ್ ಮಾಡಿದ್ರು, ಮೋದಿ ರ್ಯಾಟ್ಲಾಗ್ಬಿಟ್ಟಿದ್ದಾರೆ, ಮೋದಿ ಒದ್ದಾಡ್ತಿದ್ದಾರೆ, ಇನ್ನು ಗೆಲ್ಲೋದು ಕಷ್ಟ ಇದೆ ಅಂತ. ಥರ್ಡ್ ಫೇಸ್ ಚುನಾವಣೆ ಆಗ್ತಿದ್ದಂತೆ ಮೋದಿ ಹಿಂದೂ ಮುಸ್ಲಿಂ ಡಿವೈಡ್ ಮಾಡ್ತಿದ್ದಾರೆ ಅಂದ್ರು. ಫೋರ್ತ್ ಫೇಸ್ ಆಗ್ತಿದ್ದಂತೆ ಯಾವಾಗ ವೋಟ್ ಕನ್ಸಾಲಿಡೇಟ್ ಆಗ್ತಿದೆ ಮೋದಿ ಪರವಾಗಿ ಅಂತ ಗೊತ್ತಾಯ್ತೋ, ಇವ್ರೇನ್ ಮಾಡಿದ್ರು, ನಮ್ಗೆ ಬೇರೆ ಯಾವುದೂ ಇಲ್ಲ, ರಾಯಬರೇಲಿ ಗೆದ್ರೆ ಸಾಕು ಅಂದ್ರು. ಫಿಫ್ತ್ ಫೇಸ್ ಆದ್ಮೇಲೆ ಏನಾಯ್ತು ಗೊತ್ತಾ? ಮಾತಾಡೋದೇ ಬಿಟ್ರು ಅಪೋಸಿಷನ್. ಎಲ್ಲಿಗೆ ಬಂದಿದ್ದಾರೆ ಗೊತ್ತಾ? ಫಿಫ್ತ್ ಫೇಸ್ ಆದ್ಮೇಲೆ ಫೋರ್ ಹಂಡ್ರೆಡ್ ಬರಲ್ಲ ನೋಡ್ತಾ ಇರಿ ಅಂತ. ಮೋದಿ ಮೊನ್ನೆ ಹೇಳಿದ್ರು, ನಾನು ಫೋರ್ ಹಂಡ್ರೆಡ್ ಟ್ರೈಯೇ ಮಾಡಲಿಲ್ಲ, ನಾನು ಸುಮ್ಮನೆ ನಿಮ್ಗೊಂದು ಬಿಸ್ಕೆಟ್ ಹಾಕಿದೆ, ಫೋರ್ ಹಂಡ್ರೆಡ್ಗಿಂತ ಕಡಿಮೆ ಬರೋ ಥರ ತಡಿಬೇಕು ಅಂತ. ವಾಸ್ತವವಾಗಿ ಬೇಕಾಗಿರೋದು ಇನ್ನೂರ ಎಪ್ಪತ್ತೆರಡು, ಅದನ್ನು ಆರಾಮಾಗಿ ಕ್ರಾಸ್ ಮಾಡ್ಕೊಳ್ತೀನಿ ನಾನು, ನೀವು ಫೋರ್ ಹಂಡ್ರೆಡ್ಗೆ ಅಡ್ಡ ಹಾಕೊಂಡು ನಿಂತ್ಕೊಳ್ಳಿ, ಉಳಿದಿದ್ದು ನಾನು ನೋಡ್ಕೊಳ್ತೀನಿ ಅಂತ ಮೋದಿ ಮೊನ್ನೆ ಹೇಳಿದ್ಮೇಲೆ ಇವ್ರಿಗೆ ಜ್ಞಾನೋದಯ ಆಗಿದೆ, ನಾವು ಎಂಥ ಹಳ್ಳಕ್ಕೆ ಬಿದ್ವಿ ಅಂತ. ಮಿತ್ರ, ಇನ್ನೂ ಮಜವಾದ ಸಂಗತಿ ಹೇಳ್ತೀನಿ ನಾನು ನಿಮಗೆ. Before entering sixth phase before entering sixth phase ಎಷ್ಟು ಮಜಾ ನಡೆದಿದೆ ಗೊತ್ತಾ? ಇಲ್ಲಿಯವರೆಗೂ ಮೋದಿ ಸೋಲ್ತಾರೆ ಅಂತ ಹೇಳ್ತಿದ್ದಿದ್ದು ರಾಹುಲ್ ಗಾಂಧಿ ಮತ್ತು ಅವ್ರ ಟೀಮ್ ಎಲ್ಲರೂ ಹೇಳ್ತಿದ್ರು. ಇವತ್ತು ಅಥವಾ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿರೋದು ಮೋದಿ ಸೋಲ್ತಾರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ with with majority three hundred seats ಇಂದ ಅಧಿಕಾರಕ್ಕೆ ಬರುತ್ತೆ. ಎಲ್ಲೆಲ್ಲಿಂದ ಸೀಟನ್ನು ಗ್ರ್ಯಾಬ್ ಮಾಡ್ತಿದ್ದಾರೋ ಗೊತ್ತಿಲ್ಲ, ಬಟ್ ತ್ರೀ ಹಂಡ್ರೆಡ್ ಸೀಟ್ ಅಂತ ಲೆಕ್ಕ ಹಾಕ್ತಿದ್ದಾರೆ. ಸ್ಟೇಟ್ಮೆಂಟ್ ಕೊಟ್ಟಿರೋದು ಯಾರು ಗೊತ್ತಾ? ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅಂದ್ರೆ ಸೋಲೋದು ಖಾತ್ರಿ ಆದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಬೇಕು, ಗೆಲ್ಲೋದು ಖಾತ್ರಿ ಅಂತ ನಿಮ್ಗೇನಾದ್ರೂ ಅನ್ನಿಸ್ತಾ ಇದೆ ಅಂತಂದ್ರೆ ಇವ್ರುಗಳು ಹೇಳಬೇಕು ಅಂತ. ಹೆಂಗಿದೆ ವ್ಯವಸ್ಥೆ ನೋಡಿ. This is how propaganda runs. Propaganda ಅನ್ನೋದು ಹೀಗೆ ರನ್ ಆಗುತ್ತೆ ಅಂತ. ಇದು ಇವತ್ತಿಂದ ಮಾತ್ರ ಅಲ್ಲ, ಇದು ಈ ದೇಶದಲ್ಲಿ ಯಾವಾಗಲೂ ಇತ್ತು. ಸ್ವಾತಂತ್ರ್ಯದ ಕಾಲಘಟ್ಟದಲ್ಲಿ Nehru great, Savarkar British agent ಅಂತ ಯಾರು ಹೇಳಿದ್ರಿ? ಸ್ವಾತಂತ್ರ್ಯದಲ್ಲಾಗಾಯಿತು, ಸ್ವಾತಂತ್ರ್ಯದ ಹೊತ್ತಿನಲ್ಲಿ, ಅದಕ್ಕಿಂತ ಮುಂಚೆ, ಸ್ವಾತಂತ್ರ್ಯ ಬಂದ ಮೇಲೆ ಇವ್ರು ಹೇಗೆ ಸಾವರ್ಕರ್ನ ಟಾರ್ಗೆಟ್ ಮಾಡಿದ್ರು ಅಂತಂದ್ರೆ, ಸಾವರ್ಕರ್ ಬ್ರಿಟಿಷ್ ಏಜೆಂಟು ಅಂತ. ಒಬ್ಬ ಏಜೆಂಟ್ನಿಗೆ ನಮ್ಮ ಪರವಾಗಿ ಕೆಲಸ ಮಾಡೋನನ್ನ ಅತ್ಯಂತ ಕಷ್ಟಕರವಾದ ಯಾತನಾಮಯ ಕಾಲಾಪಾನಿಯಲ್ಲಿಡೋದು, ಯಾರು ನಮ್ಮ ವಿರೋಧಿ ಇದ್ದಾನೋ ಅವನನ್ನು ರಾಯಲ್ ಟ್ರೀಟ್ಮೆಂಟ್ ಕೊಟ್ಕೊಂಡು ಡೆಲ್ಲಿ ಹತ್ತಿರದಲ್ಲಿಡೋದು ಸಾಧ್ಯ ಏನ್ರಿ ಹಿಂಗೆ? ಆದರೆ ಇವತ್ತಿನವರೆಗೂ ಇದನ್ನೇ ಹೇಳ್ಕೊಂಡು ಬಂದಿದ್ದಾರೆ ಅಂತ. ನಾನು ರಾಮಚಂದ್ರ ಗುಹಾ ಹೇಗೆ ಹೇಗೆ ಇವರು ಸುತ್ತಲೂ ಇರುವಂಥ ಒಂದು ಕೆಬಾಲ್ ಕೆಲಸ ಮಾಡುತ್ತೆ ನೋಡಿ. ರಾಮಚಂದ್ರ ಗುಹಾ ಅವರು ಇತ್ತೀಚೆಗೆ ದ ಟೆಲಿಗ್ರಾಫ್ಗೆ ಒಂದು ಆರ್ಟಿಕಲ್ ಬರೆದಿದ್ದಾರೆ. ಆರ್ಟಿಕಲ್ನ ಟೈಟಲ್ ಏನು ಅಂತಂದ್ರೆ, ನೈನ್ಟೀನ್ ಸೆವೆಂಟಿ ಸೆವೆನ್ ಎಲೆಕ್ಷನ್ ಹೆಂಗಿತ್ತೋ ಅದೇ ಥರದ election two thousand twenty four ಅಂತ. Nineteen seventy seven Indira Gandhi election, two thousand twenty four Modi election, ಏನು ಕನೆಕ್ಷನ್ ಇದೆ ಅಂತ ಹುಡುಕಾಡುವಾಗ ನಂಗೆ ಆಶ್ಚರ್ಯ ಅನ್ಸಿದ್ದೇನು ಅಂದರೆ, ರಾಮಚಂದ್ರ ಗುಹಾ ಅದರಲ್ಲಿ ಹೇಳ್ತಾರೆ, ನೈನ್ಟೀನ್ ಸೆವೆಂಟಿ ಫೈವ್ನಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಹಾಕಿದ್ರು. ಎಮರ್ಜೆನ್ಸಿ ಹಾಕಿದ ಇಂದಿರಾ ಗಾಂಧಿ ನೈನ್ಟೀನ್ ಸೆವೆಂಟಿ ಸೆವೆನ್ನಲ್ಲಿ ತನ್ನ ಹೃದಯ ವೈಶಾಲ್ಯವನ್ನು ತೋರಿಸಿ ಎಲೆಕ್ಷನ್ ಮಾಡಿದ್ರು ಅಂತ. ವಾ ವಾ, ಎಲೆಕ್ಷನ್ ಮಾಡಿದ ಗ್ರೇಟು, ಎಮರ್ಜೆನ್ಸಿ ಹಾಕಿದ್ದು ಆಕೆಯ ಕನಿಷ್ಠ ಬುದ್ಧಿ ಅಲ್ಲ, ಈ ಸಂವಿಧಾನವನ್ನು ಬುಡಮೇಲುಗೊಳಿಸಿದ್ದಲ್ಲ. ಸಂವಿಧಾನವನ್ನು ಬುಡಮೇಲುಗೊಳಿಸಿ ಎಮರ್ಜೆನ್ಸಿ ಹಾಕಿದ ನಂತರವೂ ಕೂಡ ಅದನ್ನು ತೆಗೆದು ಎಲೆಕ್ಷನ್ ನಡೆಸುವಷ್ಟು ವೈಶಾಲ್ಯ ತೋರಿಸಿದ್ರಲ್ಲ, ಎಂಥ ಗ್ರೇಟ್ ಆಕೆ ಅಂತ ಬರೆದ್ರು. ಆಮೇಲೆ ಏನು ಬರೀತಾರೆ ಗೊತ್ತಾ? ಆಕೆ ಇನ್ನೊಂದು ಗ್ರೇಟ್ನೆಸ್ ಏನು ಅಂತಂದ್ರೆ, ಆ ಎಲೆಕ್ಷನಲ್ಲಿ ಸೋತರು ಆಕೆ ಅಂತ. ಏನು ಆ ವಿಶೇಷವಾದ ಸಂಗತಿ, ನಂಗೆ ಅರ್ಥನೇ ಆಗಲಿಲ್ಲ ಅವ್ರು ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಅಂತ. ಅಂದ್ರೆ ಮೋದಿ ಡೆಮಾಕ್ರಸಿಯ ವಿರೋಧಿ, ಅವರು ಅವರು ತುಂಬಲಿಕ್ಕೆ ಪ್ರಯತ್ನ ಪಡ್ತಾ ಇರುವ ಸಂಗತಿ ನೋಡಿ. ಮೋದಿ ಡೆಮಾಕ್ರಸಿಯ ವಿರೋಧಿ, ಎಮರ್ಜೆನ್ಸಿ ಹೇರಿದ ಹಿಂದ Indira Gandhi pro democracy because after emergency ಆಕೆ ಎಲೆಕ್ಷನ್ ಅನೌನ್ಸ್ ಮಾಡಿದ್ರು ಅಂತ. ಎಲೆಕ್ಷನ್ ಅನೌನ್ಸ್ ಮಾಡಿದ ಮೇಲೆ ಅದರಲ್ಲಿ ಸೋಲಬಲ್ಲಷ್ಟು ವೈಶಾಲ್ಯ ಇತ್ತು. ನರೇಂದ್ರ ಮೋದಿಗೆ ಅಷ್ಟು ವೈಶಾಲ್ಯ ಇದೆಯಾ? ನೋಡಿ, ಅವರು ಸೋಲಲ್ಲ, ಈಗ ಮತ್ತೆ ಗೆಲ್ತಾರೆ ಅಂತ ಟೆನ್ಷನ್ ಇವರಿಗೆ. ರಾಮಚಂದ್ರ ಗುಹಾ ಅಂತ ಲೇಖಕರ ಪರಿಸ್ಥಿತಿ ಇಂಥದ್ದು ಅಂತ. ಎಲ್ಲಿಯವರೆಗೂ ಅಂತಂದ್ರೆ, ಈ ಪ್ರಾಪಗೆಂಡ ಹೇಗೆ ನಡೆಯುತ್ತೆ ಅಂತಂದ್ರೆ, ಇದು ಇವತ್ತಿಂದಲ್ಲ, ಈ ಕಾಂಗ್ರೆಸ್ನವರಿಗೆ ಅಥವಾ ಈ ಅಪೋಸಿಷನ್ಗೆ ಇದು ಎಲ್ಲಿಂದ ಬಳುವಳಿ ಅಂತ ಕೇಳಿದ್ರೆ, ಇದು ಡೆಫಿನೆಟ್ಲಿ ಬ್ರಿಟಿಷರು ಕೊಟ್ಟ ಬಳುವಳಿ. ಅವ್ರ ಕೊನೆಯಲ್ಲಿ ಏನು ಬಿಟ್ಟೋದ್ರು ಬ್ರಿಟಿಷರು ಅಂತ ಕೇಳಿದ್ರೆ, ಜವಾಹರ್ಲಾಲ್ ನೆಹರೂನ್ ಬಿಟ್ಟೋದ್ರು ಅಂತ ನಾನು ಯಾವಾಗಲೂ ಅನ್ಕೊಳ್ತಿರ್ತೀನಿ. ನಮಗೆ ಬಿಟ್ಟುಕೊಟ್ಟಿದ್ದೇನು ಜವಾಹರ್ಲಾಲ್ ನೆಹರೂನ ಅಂತ. Jawaharlal Nehru the last viceroy of India ಅಂತ ಕರಿಬೋದು, ಅಥವಾ ಮೌಂಟ್ ಬ್ಯಾಟನ್ ಅನ್ನ first prime minister of India ಅಂತ ಕರಿಬೋದು. ಹೇಗಾದರೂ ತಿಳ್ಕೊಳ್ಳಿ ನೀವು, ಹೇಗಾದರೂ ಅನ್ಕೊಳ್ಳಿ. ಈ ದೇಶದ ದೌರ್ಭಾಗ್ಯ ಅದು. ಜವಾಹರ್ಲಾಲ್ ನೆಹರು ಬ್ರಿಟಿಷರ ಒಟ್ಟಾರೆ ಸ್ಥಿತಿಗತಿಯನ್ನು ಮುಂದುವರಿಸಿದಂಥ ಪರಿಸ್ಥಿತಿ ಇತ್ತು. ಹಿಂಗಾಗಿ ನನ್ಗನ್ಸುತ್ತೆ ಅವರಿಂದ ಹೇಗೆ ಬ್ರಿಟಿಷರಿಗೆ ಅಥವಾ ಅವತ್ತಿನ ಈ ಪ್ರಾಪಗೆಂಡಾ ವಾರ್ ಹೆಂಗಿತ್ತು, ನಾವು ಏನನ್ನು ಫೈಟ್ ಮಾಡಬೇಕಿತ್ತು, ಸಾವರ್ಕರ್ ಇದ್ದ ಕಾಲಘಟ್ಟದಲ್ಲಿ ಫೈಟ್ ಮಾಡಿದ್ದು ಏನು ಅಂತ ಒಂದು ಕ್ಷಣ ನೀವು ಆಲೋಚನೆ ಮಾಡಿ. ಯಾವುದೇ ಪ್ರಾಪಗೆಂಡಾ ವಾರಿಗೆ ಬೇಕಾಗಿರುವ ಮೊದಲ ಸಂಗತಿ ಏನು ಗೊತ್ತಾ? ಸರ್ಕಾರವೇ ಆ ಪ್ರಾಪಗೆಂಡಾ ಜೊತೆಗೆ ನಿಲ್ಲಬೇಕು. ಇದು ಮೊದಲನೇದು. ಎರಡನೇದು, ಸರ್ಕಾರದ ವಿಚಾರಗಳನ್ನು ಹೇಳಬಲ್ಲಂತ ಒಂದಷ್ಟು ಕಾಲೇಜುಗಳಿರಬೇಕು. ಕಾಲೇಜುಗಳಿರಬೇಕು ಅಂದರೆ ಆ ಕಾಲೇಜ್ನಲ್ಲಿ ಪ್ರೊಫೆಸರು, ಕಾಲೇಜ್ನಲ್ಲಿ ಡೀನು, ಇವರೆಲ್ಲರೂ ಈ ವಿಚಾರಧಾರೆಯನ್ನು ಬೆಂಬಲಿಸೋರಾಗಬೇಕು. ಮೂರನೇದು, ಅವರದ್ದೇ ಆದ ಮೀಡಿಯಾ ಇರಬೇಕು. ಭಿನ್ನ ಭಿನ್ನ ಮಾಧ್ಯಮಗಳನ್ನು ಬಳಸ್ಕೊಳ್ಬೋದು, ಆ ಮೀಡಿಯಾಗಳಿರಬೇಕು. ಮತ್ತು ನಾಲ್ಕನೇದು, ಫಂಡಿಂಗ್ ಏಜೆನ್ಸಿ ಮತ್ತು ರೇಟಿಂಗ್ ಏಜೆನ್ಸಿಗಳು ಅವ್ರ ಮಾತುಗಳನ್ನು ಹೇಳಬೇಕು. ಎಷ್ಟು ಚೆನ್ನಾಗಿದೆ ನೋಡಿ, ಈ ನಾಲ್ಕು ಸೇರಿಕೊಂಡಾಗ ಒಂದು ಅದ್ಭುತವಾಗಿರುವಂಥ ಪ್ರಾಪಗೆಂಡ ನಡೆಯುತ್ತೆ. ನೀವು ಬ್ರಿಟಿಷರ ಏಜ್ನಲ್ಲಿ ಏಜ್ ಏಜ್ನಲ್ಲಿ ನೋಡೋದಾದರೆ ಅವರು ಭಾರತ ವಿರೋಧಿ ಪ್ರಾಪಗೆಂಡಾನ ಹೇಗೆ ಮಾಡಿದರು ಅಂತಂದರೆ, ಒಂದು ಕಡೆ ವಿಲಿಯಂ ಜೋನ್ಸ್ ಥರದ, ಮ್ಯಾಕ್ಸ್ ಮುಲ್ಲರ್ ಥರದ ವ್ಯಕ್ತಿಗಳನ್ನು ಹಿಡ್ಕೊಂಡು ಭಾರತದ ವಿಚಾರಧಾರೆಯನ್ನು ತಿರುಚಿ ಬರೆಸಿದ್ರು. ಆ ವಿಚಾರಧಾರೆಯನ್ನ ಸರ್ಕಾರ ಬೆಂಬಲಿಸುವಂತೆ ಮಾಡಲಿಕ್ಕೆ ವಿಲಿಯಂ ವಿಲ್ಬರ್ಫೋರ್ಸ್ ಥರದ ಎಂ ಪಿಗಳು ಅಧಿಕೃತವಾಗಿ ಹಠ ಮಾಡಿ ನಿಂತರು. ಸರ್ಕಾರ ಅವ್ರ ಬೆಂಬಲಕ್ಕೆ ನಿಂತು ಆ ವಿಚಾರ ಪ್ರೊಜೆಕ್ಟ್ ಆಗೋ ಥರ ಮಾಡಿದರು. ಅನೇಕ ಕಾಲೇಜುಗಳನ್ನು ಬ್ರಿಟಿಷರು ಭಾರತದಲ್ಲಿ ಶುರು ಮಾಡಿದರು. ಕಲ್ಕತ್ತಾದಲ್ಲಿ ಶುರುವಾಯಿತು, ಮುಂಬೈಲಿ ಶುರುವಾಯಿತು, ಮದ್ರಾಸ್ನಲ್ಲಿ ಶುರುವಾಯಿತು, ಡೆಲ್ಲಿನಲ್ಲಿ ಶುರುವಾಯಿತು. ಈ ಕಾಲೇಜುಗಳ ಮೂಲಕ ತಮ್ಮ ವಿಚಾರಧಾರೆಗಳನ್ನು ಪ್ರಚಾರ ಮಾಡುವಂಥ ಜನರನ್ನು ತಯಾರು ಮಾಡಿದರು. ಕೊನೆಗೆ ಮೀಡಿಯಾನ ಬಳಸ್ಕೊಳ್ಬೇಕಿತ್ತಲ್ಲ, ಅವತ್ತಿನ ಮೀಡಿಯಾ ಅಂತೂ ಅವರದ್ದೇ, ಅದು ಬಿಟ್ಟು ಎಂಥೆಂಥ ಮೀಡಿಯಾ ಬಳಸಿದ್ರು ಗೊತ್ತಾ? ಎಂಥ ಡೇಂಜರಸ್ ಜನ. ನನಗೆ ಇವತ್ತಿಗೂ ಕೂಡ ಅರವಿಂದ್ ಕೇಜ್ರಿವಾಲ್ರ ಥರದವ್ರನ್ನ ನೋಡಿದರೆ ಹಂಗೆ ಅನ್ಸುತ್ತೆ ಅನೇಕ ಬಾರಿ. ಹೇಗೆ ಪ್ಲ್ಯಾಂಟ್ ಮಾಡಿದರು ಬ್ರಿಟಿಷರು ಅಂತಂದರೆ, ಒಂದು ಹೆಣ್ಮಗಳಿದ್ಲು, ನಮ್ಮಲ್ಲಿ ಅನೇಕರಿಗೆ ಗೊತ್ತಿಲ್ಲ. ಇತ್ತೀಚೆಗೆ ದೇವೇಂದ್ರ ಫಡ್ನವೀಸ್ ಆಕೆಗೆ ಆಕೆಯ ಬರ್ತ್ಡೇ ವಿಶ್ ಮಾಡಿದರು, ರಮಾಬಾಯಿ ಅಂತ, ಪಂಡಿತ ರಮಾಬಾಯಿ. ಯಾರಾದರೂ ಇಲ್ಲಿ ಕೇಳಿದವರಿದ್ರೆ ಗೊತ್ತಿರುತ್ತೆ, ಮಹಾರಾಷ್ಟ್ರದ ಹೆಣ್ಮಗಳು ಆಕೆ. ಆ ಪಂಡಿತ ರಮಾಬಾಯಿಗೆ ಪಂಡಿತ ಹೇಗೆ ಬಂತು ಅಂತಂದ್ರೆ, ಚಿಕ್ಕ ವಯಸ್ಸಿನಲ್ಲೇ ಗಂಡನ ಕಳ್ಕೊಂಡು ವಿಧವೆ ಆದ ಈ ಹೆಣ್ಮಗಳು ತಾನು ತನ್ನ ಮತವನ್ನ ಬಿಟ್ಟುಕೊಂಡು ಕ್ರಿಶ್ಚಿಯನ್ ಆಗಿ ಪರಿವರ್ತನೆ ಆದ ನಂತರ ಅವಳನ್ನ ಕಲ್ಕತ್ತಾಕ್ಕೆ ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ಸಂಸ್ಕೃತವನ್ನು ಕಲಿಸಿ ಪಂಡಿತ ಅನ್ನೋ ಬಿರುದನ್ನು ಕೊಡ್ಲಾಯ್ತು. ಈ ಪಂಡಿತ ಬಿರುದು ಕೊಟ್ಟು ಪಂಡಿತ ರಮಾಬಾಯಿ ಅಂತ ಆಕೆನ್ ಮಾಡಿ ಆಕೆನ ಅಮೇರಿಕಕ್ಕೆ ಕರ್ಕೊಂಡು ಹೋಗಿ ಅಮೇರಿಕಾದಲ್ಲಿ ಆಕೆಯ ಮೂಲಕ ಭಾರತೀಯರು ಎಷ್ಟು ಕನಿಷ್ಠರು ಅಂತ ಹೇಳಿಸುವಂತ ಪ್ರಯತ್ನ ಮಾಡಲಾಯಿತು. ಸ್ವಾಮಿ ವಿವೇಕಾನಂದರು ಅಮೇರಿಕಾದಲ್ಲಿದ್ದಾಗ ಅನ್ಫಾರ್ಚುನೇಟ್ಲಿ ಒನ್ ಡೇ ಆಕೆಯದೊಂದು ಕಾರ್ಯಕ್ರಮಕ್ಕೆ ಹೋಗ್ಬಿಟ್ರು. ಹೋದಾಗ ಅಲ್ಲಿ ಚೆನ್ನಾಗಿ ಮಾತನಾಡಿದ್ರು ಭಾರತದ ಕುರಿತಂತೆ. ಅದಾದ್ಮೇಲೆ ಗೊತ್ತಾಯ್ತು ರಮಾಬಾಯಿ ಭಾರತವನ್ನು ಹಳಿಲಿಕ್ಕೆ ಬಂದಿರೋದು ಅಂತ. ಆನಂತರ ವಿವೇಕಾನಂದರು ಅತ್ಯಂತ ಕಟ್ಟುನಿಟ್ಟಾಗಿ ಭಾರತದ ವೈಭವದ ಕುರಿತಂತೆ ಅಲ್ಲಿನ ಜನರಿಗೆ ಹೇಳ್ತಾ ಇರುವಾಗ ರಮಾಬಾಯಿ ಹೇಳೋದು ಬೇರೆ, ವಿವೇಕಾನಂದರು ಹೇಳೋದು ಬೇರೆ, ಯಾವುದು ಸರಿ ಅಂತ ಆರಿಸಿಕೊಳ್ಳೋದು ಕಷ್ಟ ಆಯಿತು. ಕೊನೆಗೆ ಅದೇ ರಮಾಬಾಯಿನ ಬಳಸ್ಕೊಂಡು ವಿವೇಕಾನಂದರ ವಿರುದ್ಧದ ಈ ಈ ಪ್ಲಾಂಟ್ ಏನೇನು ಮಾಡಬೇಕೋ ಅದಕ್ಕೆಲ್ಲಕ್ಕೂ ಕೂಡ ಬ್ರಿಟಿಷರು ಬಳಸ್ಕೊಂಡ್ರು, ಅಮೆರಿಕನ್ರು ಬಳಸ್ಕೊಂಡ್ರು, ಕ್ರಿಶ್ಚಿಯನ್ರು ಬಳಸ್ಕೊಂಡ್ರು. ಏನು ವ್ಯವಸ್ಥಿತವಾದ ಪ್ರಯತ್ನ ನೋಡಿ. ಇವತ್ತಿಗೂ ಭಾರತದಲ್ಲಿ ತಮ್ಮ ವಿಚಾರಧಾರೆಗೆ, ನಾನು ಮುಂದೆ ನಿಮ್ಗೆ ಹೇಳ್ತೀನಿ ಹೇಗೆ ವಿಚಾರಧಾರೆಯನ್ನು ಬೆಂಬಲಿಸುವಂಥ ಪ್ಲಾಂಟ್ ಮಾಡುವಂಥ ಜನ ಈ ಕೆಲಸವನ್ನು ಮಾಡ್ತಾರೆ ಅಂತ. ಇವತ್ತಿಗೂ ಈ ಕೆಲಸ ನಡೆಯುತ್ತೆ. ಇವತ್ತಿಗೆ ಹೇಗೆ ಈ ಕೆಲಸ ನಡೆಯುತ್ತೆ ಅಂತಂದರೆ, ಸುಮ್ಮನೆ ನೀವು ಯೋಚನೆ ಮಾಡಿ. ಇತ್ತೀಚೆಗೆ ನಾನೊಂದು ಜರ್ಮನ್ ಟಿ ವಿಯ ಆರ್ಟಿಕಲ್ನ ಓದ್ತಾ ಇದ್ದೆ. ಜರ್ಮನ್ ಟಿ ವಿಯಲ್ಲಿ ಒಂದು ಒಂದು ಇಂಟರ್ವ್ಯೂ ಮಾಡ್ತಾರೆ ಭಾರತದ ಕುರಿತಂತೆ. ಇಂಟರ್ವ್ಯೂ ಯಾರನ್ನು ಮಾಡ್ತಾರೆ ಗೊತ್ತಾ? ಅರುಂಧತಿ ರಾಯ್ನ ಇಂಟರ್ವ್ಯೂ ಮಾಡ್ತಾರೆ. Who is Arundhati Roy? ನನಗೆ ಡೌಟ್ ಇದೆ, ಮೈಸೂರಿನಲ್ಲಿ ಹೋಗಿ ಮೈಕ್ ಹಿಡ್ಕೊಂಡು who is Arundhati Roy ಅಂತ ಕೇಳಿದರೆ ಮೈಸೂರಿನ ಒನ್ ಪರ್ಸೆಂಟ್ ಜನ ಹೇಳಿದರೆ ಬಹಳ ದೊಡ್ಡ ನಂಬರ್ ಅದು, ಮೈಸೂರಿನಂಥ ಪ್ರಜ್ಞಾವಂತ ನಗರದಲ್ಲಿ. ಆದರೆ ಅರುಂಧತಿ ರಾಯ್ ಯಾರು ಅಂತ ಕೇಳಿದರೆ ಅರುಂಧತಿ ರಾಯ್ ಅನ್ನೋಳಿಗೂ ಬೂಕರ್ ಪ್ರಶಸ್ತಿ ಪಡ್ಕೊಂಡಿರೋ ಅರುಂಧತಿ ರಾಯ್ ಅಂತ. ಹೇಗೆ ಪಂಡಿತ ರಮಾಬಾಯಿ ಇತ್ತಲ್ಲ, ಹಾಗೆ ಬೂಕರ್ ಪ್ರಶಸ್ತಿ ವಿಜೇತೆ ಅರುಂಧತಿ ರಾಯ್ ಅಂತ. Arundhati Roy God of Small Things ಯಾರು ಓದಿದಾರೋ ದೇವರೇ ಬಲ್ಲ. ಆದರೆ ಆಕೆಗೆ ಬೂಕರ್ ಪ್ರಶಸ್ತಿಯನ್ನು ಕೊಟ್ಟು ಇಂಟರ್ನ್ಯಾಷನಲ್ ಫೇಮ್ ಕೊಟ್ಟು ಯಾವ ಹಂತಕ್ಕೆ ತಗೊಂಡು ಹೋಗಲಾಗಿದೆ ಅಂತಂದ್ರೆ, ಜರ್ಮನ್ ಟಿವಿಯಲ್ಲಿ ಇಂಟರ್ವ್ಯೂ ಮಾಡಲಾಗುತ್ತೆ ಕರೋನಾದ ಟೈಮ್ನಲ್ಲಿ. ಇಂಟರ್ವ್ಯೂ ಮಾಡಿದಾಗ ಆಕೆ ಏನು ಹೇಳ್ತಾಳೆ ಗೊತ್ತಾ? ಭಾರತದಲ್ಲಿ ಕರೋನಾ ವೈರಸ್ಸನ್ನ ನರೇಂದ್ರ ಮೋದಿ ಹಿಂದೂ ಮತ್ತು ಮುಸ್ಲಿಂ ಡಿವೈಡ್ ಮಾಡ್ಲಿಕ್ಕೆ ಬಳಸ್ತಾ ಇದ್ದಾರೆ. ಹೆಂಗ್ರಿ?
ನಾನು ಆ ಇಂಟರ್ವ್ಯೂನ ಡೀಟೇಲ್ಡ್ ಅದರ ಟ್ರಾನ್ಸ್ಕ್ರಿಪ್ಟನ್ನು ಓದ್ತಾ ಇರುವಾಗ ನಂಗೆ ಗೊತ್ತಾಯಿತು ಆಕೆ ಏನು ಹೇಳ್ತಾಳೆ ಅಂತಂದರೆ, ಆಗ ನೀವು ನಿಮಗೆ ನೆನಪು ಮಾಡಿಸ್ತೀನಿ, ಮರ್ಕಜ್ ಅಂತ ಒಂದು ಈವೆಂಟ್ ನಡೆದಿತ್ತು. ಡೆಲ್ಲಿನಲ್ಲಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಮುಸಲ್ಮಾನರು ಸೇರಿದರು. ಸರ್ಕಾರ ಸೇರಬಾರದು ಅಂತ ತುಂಬ ಕೇಳಿಕೊಂಡ ನಂತರವೂ ಹಠ ಹಿಡಿದು ನಾವು ಸೇರೇ ಸೇರ್ತೀವಿ ಅಂತ ಹೇಳಿದರು. ಆನಂತರ ಅನೇಕ ನಗರಗಳಲ್ಲಿ ಮುಸಲ್ಮಾನರು ಮಸೀದಿಗೆ ಓಪನ್ ಆಗಿ ಬರ್ತೀವಿ ಅಂತ ಹೇಳಿದರು. ಕರ್ನಾಟಕದಲ್ಲೂ ಆ ಗಲಾಟೆಗಳನ್ನು ನಡೆದಿದ್ದು ನಾವು ನೋಡಿದ್ದೀವಿ. ತುಂಬ ದೊಡ್ಡ ಮಟ್ಟದ ಡಿಬೇಟ್ ನಡೀತು. ಅದಾದ ನಂತರ ಆ ಮರ್ಕಜ್ ಈವೆಂಟ್ ಕೋವಿಡ್ನ ಎಪಿಸೆಂಟರ್ ಆಯಿತು.